ಆನೇಕಲ್ ವಿಧಾನಸಭಾ ಕ್ಷೇತ್ರದ ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಉಪಚುನಾವಣೆಯಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಎಸ್.ಎಸ್ ಮಮತಾ ರಮೇಶ್ ಕುಮಾರ್ ಮತ್ತು ಉಪಾಧ್ಯಕ್ಷರಾಗಿ ಓಂಶಕ್ತಿ ಮಂಜುನಾಥ್ ರವರು ಅವಿರೋಧವಾಗಿ ಆಯ್ಕೆಯಾದರು. ಈ ಹಿಂದೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಸುನೀತಾ ಶಶಿಧರ್ ಮತ್ತು ಉಪಾಧ್ಯಕ್ಷರಾದ ಎ ಸತೀಶ್ ಕುಮಾರ್ ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಇಂದು ನಡೆದ ಉಪಚುನಾವಣೆಯಲ್ಲಿ ಎಸ್.ಎಸ್ ಮಮತಾ ರಮೇಶ್ ಕುಮಾರ್, ಓಂಶಕ್ತಿ ಮಂಜುನಾಥ್ ರವರು ಮಾತ್ರ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ಇನ್ನು ಈ ವೇಳೆ ಚುನಾವಣೆಗೆ ಬೆಂಬಲವನ್ನು ನೀಡಿ ಸಹಕರಿಸಿದ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಸಿಆರ್ ಮನೋಹರ್ ರವರ ಮನೆಗೆ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ತೆರಳಿ ಸನ್ಮಾನಿಸಿ ಆಶೀರ್ವಾದವನ್ನು ಪಡೆದುಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಸ್ವೈ ಶಾಂಬಯ್ಯ, ಎಸ್ಎಂ ಶ್ರೀನಿವಾಸ್ ಮತ್ತು ಶ್ರೀನಿವಾಸ್ ಬುಡಕಪ್ಪ, ಕೇಬಲ್ ವೆಂಕಟೇಶ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಸ್ಥಳೀಯ ಮುಖಂಡರು ಎಸ್ಎಸ್ ಮಮತಾ ರಮೇಶ್ ಕುಮಾರ್ ಮತ್ತು ಉಪಾಧ್ಯಕ್ಷರಾದ ಓಂಶಕ್ತಿ ಮಂಜುನಾಥ್ ರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕುವ ಮೂಲಕ ಅಭಿನಂದನೆ ಸಲ್ಲಿಸಿ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಸದಸ್ಯರಾದ ನವೀನ್ ಕುಮಾರ್, ಡಾಕ್ಟರ್ ಮಂಜು ಸರ್ಜಾ, ಎ ಸತೀಶ್ ಕುಮಾರ್, ಸುನೀತಾ ಶಶಿಧರ್, ಗಣೇಶ್, ಭರತ್, ಕಲಾವತಿ, ಲಲಿತಮ್ಮ, ಮಮತಾ, ವೀಣಾ, ಶ್ವೇತಕುಮಾರಿ, ರೇಣುಕಾ, ಚಂದ್ರಕಲಾ, ಗಾಯತ್ರಿ, ರೇಣುಕಮ್ಮ, ನಸೀಬ್ ಉನ್ನೀಸಾ, ಶಹಜಾನ್ ಉನ್ನೀಸಾ ಮತ್ತಿತರರು ಹಾಜರಿದ್ದರು.
बोलो कांग्रेस पार्टी के, बोलो कांग्रेस पार्टी के, बोलो सोनिया गांधी को, बोलो ಖರ್ಗೆ ಸಾಹೇಬರಿಗೆ, ಶ್ರೀ ಶಿವಣ್ಣವ್ರಿಗೆ, ಮನೋಹರಣ್ಣವ್ರಿಗೆ, ಕಾಂಗ್ರೆಸ್ ಪಾರ್ಟಿ ಕೋ, ಕಾಂಗ್ರೆಸ್ ಪಾರ್ಟಿ ಕೋ.
ಏನಿ ದಿನ ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಮತ್ತು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಈ ಒಂದು ಚುನಾವಣೆಯಲ್ಲಿ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಂತಹ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರ, ಮಾಜಿ ಅಧ್ಯಕ್ಷರುಗಳಿಗೆ, ಸದಸ್ಯರುಗಳಿಗೆ, ಮಾಜಿ ಉಪಾಧ್ಯಕ್ಷರುಗಳಿಗೆ ಹಾಗೂ ಪ್ರತ್ಯಕ್ಷವಾಗಿ ನನಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಆಯ್ಕೆ ಮಾಡಿದಂತಹ ನಮ್ಮ ಎಮ್ ಎಲ್ ಸಿ ಆದಂತಹ ಮರಣ್ಣ ಮನೋಹರಣ್ಣ ಅವರಿಗೆ ಹಾಗೂ ಸದಾಮಣ್ಣ ಅವ್ರಿಗೆ, ಆಮೇಲೆ ಮಾಜಿ ಅಧ್ಯಕ್ಷರಾದಂಥ ಎಸ್ ಎಂ ಶ್ರೀನಿವಾಸ್ ಅವ್ರಿಗೆ, ವೆಂಕಟೇಶ್ ಕೆ ಎಲ್ ವೆಂಕಟೇಶಣ್ಣವ್ರಿಗೆ, ಹುಡುಗಪ್ಪನವ್ರಿಗೆ ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯ ಸದಸ್ಯರಾದಂತಹ ಎಲ್ಲ ನನ್ನ ಸದಸ್ಯರುಗಳಿಗೂ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಮುಂದೆ ನನ್ನ ಅವಧಿಯಲ್ಲಿ ಮೂಲಭೂತ ಸೌಕರ್ಯಗಳು ಏನು ಕುಂದುಕೊರತೆಗಳೇನಿದೆಯೋ ಅದನ್ನು ನಾನು ಇದು ಮಾಡೋಕೆ ನಿಭಾಯಿಸ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಏನು ಇವತ್ತು ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚುನಾವಣೆ ಎರಡನೇ ಬಾರಿ ಇವತ್ತು ನಡೀತು. ಅದರಲ್ಲಿ ಅಧ್ಯಕ್ಷರಾಗಿ ಮಮತಾ ಅವರು ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ನಾನು ಓಂ ಶಕ್ತಿ ಮಂಜು ಅಂತೇಳಿ ನಾನು ಆಯ್ಕೆ ಆಗಿದ್ದೀನಿ. ಅದಕ್ಕೆ ಮೊದಲನೇದಾಗಿ ಎಲ್ಲ ಸದಸ್ಯರುಗಳಿಗೆ ಧನ್ಯವಾದಗಳನ್ನು ಹೇಳ್ತಾ, ಆಮೇಲೆ ಇವಾಗ ನಮ್ಮ ಮಾಜಿ ಅಧ್ಯಕ್ಷರುಗಳು ಹಾಗೂ ಎಲ್ಲ ಸದಸ್ಯರುಗಳು ಹಾಗೂ ಎಲ್ಲ ಊರಿನ ಮುಖಂಡರುಗಳು, ಕಾರ್ಯ ಬ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಸೇರಿ ಈ ಜಯವನ್ನು ಒಳ್ಳೆ ಜೈಬೀರಿಯಾಗಿ ಗೆಲ್ಲಿಸ್ಕೊಟ್ಟಿದ್ದಾರೆ. ಅದರಲ್ಲಿ ನಾವೆಲ್ಲ ಇಬ್ಬರೂ ಸೇರಿ ಇನಾಮ್ನೆಸ್ ಆಗಿದ್ದೀವಿ. ಇನಾಮ್ನೆಸ್ ಅಂದರೆ ಏನು ತಮಾಷೆ ಅಲ್ಲ. ಇವತ್ತು ಯಾವ ಯಾರೂ ನಮಗೆ ಕಾಂಪಿಟೇಷನ್ ಬಂದಿಲ್ಲ. ಆ ಲೆಕ್ಕದಲ್ಲಿ ನಾವು ಇವತ್ತು ಗೆದ್ದಿದ್ದೀವಿ. ಅದಕ್ಕೆ ಎಲ್ಲ ನಮಗೆ ಸಹಕಾರ ಕೊಟ್ಟಂಥ ಎಲ್ಲ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಹಾಗೂ ಊರಿನ ಹಿರಿಯ ಮುಖಂಡರುಗಳು ಎಲ್ಲ ಸೇರಿ ಇವತ್ತು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಮೂಲಕ ಮೂಲ ಕಾರಣಕರ್ತರಾದಂಥ ನಮ್ಮ ಸನ್ಮಾನ್ಯ ಶ್ರೀ ಸಿ ಆರ್ ಮನೋಹರಣ್ಣವರು, ಸದಾಮಣ್ಣವರು ಹಾಗೂ ಸೀನಣ್ಣವರು ಹಾಗೂ ಮಾಜಿ ಅಧ್ಯಕ್ಷರುಗಳು ಕೇಬಲ್ ವೆಂಕಟೇಶಣ್ಣವರು ಹಾಗೂ ನಮ್ಮ ಬುಡಗಪ್ಪನವರು ಹಾಗೂ ಎಲ್ಲ ನವೀನ್ ಅಣ್ಣ ನವೀನ್ ಅಣ್ಣವರು, ಭರತ್ ಹಾಗೂ ಎಲ್ಲ ಸದಸ್ಯರು ಎಲ್ಲರೂ ಸೇರಿ ನಮ್ಮನ್ನು ಇವತ್ತು ಈ ಮಟ್ಟಕ್ಕೆ ಜಯಿಸಿದ್ದಾರೆ ಅಂದರೆ ನಮ್ಗೆ ತುಂಬ ಖುಷಿ ಆಗ್ತಾಯಿದೆ. ಏನು ಇವತ್ತು ನಮಗೆ ಈ ಸ್ಥಾನ ಕೊಟ್ಟಿದ್ದಾರೆ, ಅದನ್ನ ನಾನು ಒಳ್ಳೆಯ ರೀತಿಯಲ್ಲಿ ಕಾಪಾಡ್ಕೊಂಡು ಹೋಗ್ತೀನಿ. ಊರಿಗೆ ಏನೋ ತೊಂದರೆ ಕುಂದು ಕೊರತೆ ಇದ್ದರೆ ಅದನ್ನು ನಾವು ಬಗೆಹರಿಸ್ಕೊಂಡು ಎಲ್ಲರ ಜೊತೆಯಲ್ಲಿ ಚೆನ್ನಾಗಿ ಹೋಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಇದಕ್ಕೆ ಮೂಲ ಕಾರಣರಾದಂಥ ಸನ್ಮಾನ್ಯ ಶ್ರೀ ಸಿ ಆರ್ ಮನೋಹರಣ್ಣವರು ಹಾಗೂ ನಮ್ಮ ಶಾಸಕರಾದಂಥ ಬಿ ಶಿವಣ್ಣವರು ಹಾಗೂ ನಮ್ಮ ಸದಾಮಣ್ಣವರು, ನಮ್ಮ ನಮ್ಮ ಅಣ್ಣವರಾದಂಥ ಸೀನಣ್ಣವರು, ಇವರೆಲ್ಲರೂ ತುಂಬ ಶ್ರಮಪಟ್ಟು ಈ ಈ ಎಲೆಕ್ಷನನ್ನು ಜ ಇವರ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಮೊದಲನೇದಾಗಿ ತುಂಬ ಹೃದಯದ ಅಭಿನಂದನೆಗಳು. ಹಾಗೂ ನವೀನ್ ಅಣ್ಣವರು ಹಾಗೂ ವೆಂಕಟೇಶ್ ಅವರು ಹಾಗೂ ಜಗ್ಗಣ್ಣವರು, ರಮೇಶ್ ಅಣ್ಣವರು, ಆಮೇಲೆ ನಮ್ಮ ಮನೋರಣ್ಣವರಾದ ಅವರಪ್ಪ ಅವರು, ತಂದೆಯವರು ರಂಗಸಾಮಣ್ಣವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೂ ಗೋಪಿಯವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಇದಕ್ಕೆ ಎಲ್ಲ ಯಾರ್ಯಾರು ನನಗೆ ಇಷ್ಟು ಬೆಂಬಲ ಕೊಟ್ಟು ಇದು ಮಾಡಿದಾರೋ ಅವ್ರಿಗೆಲ್ರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ ಮತ್ತೊಮ್ಮೆ ಜೈ ಕಾಂಗ್ರೆಸ್, ಜೈ ಶಿವಣ್ಣ.
ಇಪ್ಪತ್ತೆರಡು ಜನ ನಮ್ಮ ಗ್ರಾಮದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಟ್ಟಿಗೆ ಒಂದೇ ಮಾತು ಮೇಲೆ ಇವತ್ತು ಬೇರೆಯವ್ರಿಗೆ ಅವಕಾಶ ಮಾಡಬೇಕು ಅಂತೇಳಿ ಈ ಹಿಂದೆ ಇದ್ದಂಥ ನಮ್ಮ ಸುನೀತಾ ಅವರು ಮತ್ತು ನಮ್ಮ ವೈಸ್ ಚೇರ್ಮನ್ ಆದಂಥ ಸತೀಶ್ ಅವರು ಅವರೇ ರಾಜೀನಾಮೆ ಕೊಟ್ಟು ಅವರೇ ಅಕ್ಸೆಪ್ಟ್ ಮಾಡಿಸಿ ಡೇಟ್ ಫಿಕ್ಸ್ ಮಾಡಿ ಇವತ್ತು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಮಮತಾ ಅವ್ರಿಗೆ ಮತ್ತು ಮಂಜು ಅವ್ರಿಗೆ, ಯುವ ಯುವಕರಾದಂಥ ಮಂಜು ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇಪ್ಪತ್ತೆರಡು ಜನ ಒಟ್ಟಿಗೆ ಇರೋದ್ರಿಂದ ಇಲ್ಲಿ ಅಪೋಸಿಷನ್ನೇ ಇಲ್ಲ, ಯುನಾನಿಮಸ್ ಆಗಿ ಇವತ್ತು ಎಲೆಕ್ಟ್ ಆಗಿದೆ.
ಒಳ್ಳೆ ಒಂದು ಎಲ್ಲ ಮೆಂಬರ್ಗಳು ಇವತ್ತು ನಮ್ಮ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಶ್ರೀನಿವಾಸ್ ಇರ್ಬೋದು, ನಮ್ಮ ಬುಡ್ಗಪ್ಪ ಶ್ರೀನಿವಾಸ್ ಇರ್ಬೋದು, ನಮ್ಮ ಸದ್ದಾಮ್ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಮಾಜಿ ಚೇರ್ಮನ್ರಾದಂಥ ಜಗದೀಶ್ ಬಾಬು, ಎಲ್ಲ ಈ ಮುಖಂಡರುಗಳು, ನಮ್ಮ ನವೀನ್ ಅವರು, ಎಲ್ಲರೂ, ನಮ್ಮ ನಾಗರಾಜ್ ಶೆಟ್ಟಿ ಅವರು ಎಲ್ಲರೂ ಸೇರಿಕೊಂಡು ಒಂದು ಒಳ್ಳೆ ಒಂದು ಬಾಂಧವ್ಯವನ್ನು ಇಟ್ಕೊಂಡು ಇವತ್ತು ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ಯಾರಿಗೆ ಅವಕಾಶ ಮಾಡಿಕೊಟ್ರು ಕೂಡ ಯುನಾನಿಮಸ್ ಆಗಿ ಇವತ್ತು ಎಲೆಕ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಒಂದು ಯೂನಿಯನ್, ಕಾಂಗ್ರೆಸ್ ಪಕ್ಷದ ಒಂದು ಕಾಂಕ್ರೀಟ್ ಏನಿದೆ ಈ ಒಂದು ಯೂನಿಯನ್ನು ಇದೇ ಕಾರಣ ಅಂತೇಳಿ ಇವತ್ತು ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಅಂತೇಳಿ ಮತ್ತೊಮ್ಮೆ ಸಾಬೀತಾಗಿದೆ.
ಸರ್, ಈಗ ಚುನಾವಣೆ ಅಂದ್ರೆ ನೇರ ನೇರಿ ಹಣ ಹಣೆ ಅಂತಿರುತ್ತೆ. ಕಳೆದ ಎರಡು ಚುನಾವಣೆಗಳಿಂದ ನಿರಂತರವಾಗಿ ಅವಿರೋಧವಾಗಿ ಆಯ್ಕೆ ಆಗ್ತಿದ್ದಾರೆ, ಹೇಗೆ ಸಾಧ್ಯ?
ನಮ್ಮ ಕಾಂಗ್ರೆಸ್ ಪಕ್ಷ ಸದೃಢವಾಗಿದೆ. ಇಲ್ಲಿ ನಮ್ಮ ನಾಯಕರು, ನಮ್ಮ ಮುಖಂಡರುಗಳೆಲ್ಲ ತುಂಬ ಶ್ರಮ ವಹಿಸ್ತಾರೆ. ಮತ್ತು ನಮ್ಮ ಗೆದ್ದಿರ್ತಕ್ಕಂಥ ಮೆಂಬರ್ಗಳೆಲ್ಲ ಇವತ್ತು ಒಂದು ಯುನೈಟ್ ಆಗಿ ಈ ಊರಿನಲ್ಲಿ ಏನಾದರೂ ಕೆಲಸ ಮಾಡಿ ಒಂದು ಹೆಸರು ಗಳಿಸ್ಬೇಕು ಅನ್ನೋ ಒಂದು ಮನಸ್ಥಿತಿ ಇರ್ತಕ್ಕಂಥ ಎಲ್ಲರೂ ಅಣ್ಣ ತಮ್ಮಂದ್ರ ರೀತಿ ಒಳ್ಳೆ ಬಾಂಧವ್ಯ ಇರೋದ್ರಿಂದ ಯಾರಿಗೆ ನಾವು ಸೂಚಿಸಿದ್ರು ಪಕ್ಷದ ಒಂದು ಹೈಕಮಾಂಡ್ ಯಾರಿಗೆ ಸೂಚನೆ ಕೊಟ್ಟರು ಕೂಡ ಅವರು ಒಟ್ಟಿಗೆ ನಿಂತ್ಕೊಂಡು ಅವರು ಸಪೋರ್ಟ್ ಮಾಡಿ ಗೆಲ್ಲಿಸ್ತಾರೆ. ಅದಕ್ಕೆ ಇವತ್ತು ಅವಿರೋಧವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಚೇರ್ಮನ್ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ದಾರೆ ಸರ್.
ಸರ್, ಏನ್ ಹೇಳಕ್ ಬಯಸ್ತೀರಿ ಸರ್ ನೂತನ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ?
ಈ ಒಂದು ಇಂಥ ಒಂದು ಇತಿಹಾಸವುಳ್ಳ ಸರ್ಜಾಪುರ ಒಂದು ದೊಡ್ಡ, ಇವತ್ತು ಇಡೀ ಪ್ರಪಂಚದಲ್ಲೇ ಗೊತ್ತು. ಸರ್ಜಾಪುರ ಅಂದರೆ ಇಡೀ ಪ್ರಪಂಚಕ್ಕೆ ಗೊತ್ತಿರ್ತಕ್ಕಂಥ ಒಂದು ಊರು ಇದು, ಗ್ರಾಮ. ಇಂಥ ಗ್ರಾಮದಲ್ಲಿ ಇವತ್ತು ಒಂದು ಒಬ್ಬ ಚೇರ್ಮನ್ ಆಗಬೇಕಾದ್ರೆ ಮತ್ತು ವೈಸ್ ಚೇರ್ಮನ್ ಅನ್ಸ್ಕೋಬೇಕಾದ್ರೆ ತುಂಬ ಒಂದು ಪ್ರತಿಷ್ಠೆ ಅಂತ ಹೇಳ್ಬೋದು. ಇಂಥ ಅವಕಾಶ ಮಮತಾ ಅವ್ರಿಗೆ ಸಿಕ್ಕಿದೆ, ಮತ್ತು ಶ್ರೀನಿವಾಸ್ ನಮ್ಮ ಮಂಜು ಅವ್ರಿಗೆ ಸಿಕ್ಕಿದೆ. ಇವತ್ತು ಒಳ್ಳೆ ಕೆಲಸ ಮಾಡಲಿ, ಕೆಲಸ ಮಾಡಿ ಎಲ್ಲರ ವಿಶ್ವಾಸ ಗಳಿಸ್ಕೊಂಡು ಎಲ್ಲರ ಜೊತೆ ಎಲ್ಲರನ್ನೂ ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಲಿ. ಮುಂದೆ ಇನ್ನೂ ಇನ್ನೂ ಒಂದು ಚುನಾವಣೆ ಇರುತ್ತೆ, ಅದಕ್ಕೂ ಕೂಡ ಅವರು ಸಹ ಸಹಕರಿಸ್ತಾರೆ ಸಹಕರಿಸ್ತಾರೆ ಎಲ್ಲ ಒಟ್ಟಿಗೆ ಇದ್ದು ಕೆಲಸ ಮಾಡ್ಕೊಂಡು ಹೋಗ್ತಾರೆ. Thank you.
ಸರ್ಜಾಪುರದಲ್ಲಿ ಎರಡನೇ ಅವಧಿಗೆ ಗ್ರಾಮ ಪಂಚಾಯತಿ ಚುನಾವಣೆ ನಡೀತು. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಅಧ್ಯಕ್ಷರಾದಂಥ ಮಮತಾ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲಿಗೆ ಕೃತಜ್ಞತೆಯನ್ನು ತಿಳಿಸ್ತೇನೆ. ಅದೇ ರೀತಿ ಒಂದು ಓಂಶಕ್ತಿ ಮಂಜು ಅವರೂ ಉಪಾಧ್ಯಕ್ಷರಾಗಿ ಇವತ್ತು ಕಣದಲ್ಲಿದ್ದರು, ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ಅದೇ ರೀತಿ ಏನು ಮೊದಲಿಗೆ ಈ ಇದಕ್ಕೆ ಕಾರಣಕರ್ತರಾದಂಥ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಏನು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಇಪ್ಪತ್ತೆರಡು ಜನ ಸದಸ್ಯರುಗಳಿದ್ದರು. ಆ ಇಪ್ಪತ್ತೆರಡು ಜನ ಸದಸ್ಯರುಗಳು ಒಮ್ಮತದಿಂದ ಒಗ್ಗಟ್ಟಿಗೆ ಇವತ್ತು ಅವ್ರ ಜ ಬೆನ್ನೆಲುಬಾಗಿ ನಿಂತ್ಕೊಂಡು ಇವತ್ತು ಅವರ ಈ ಚುನಾವಣೆಗೆ ಏನು ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಮೂಲ ಕಾರಣಕರ್ತರಾಗಿರ್ತಕ್ಕಂಥವ್ರು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು. ಮೊದಲಿಗೆ ಅವರಿಗೆ ನಾನು ಕೃತಜ್ಞತೆ ತಿಳಿಸಬೇಕು. ಇವತ್ತು ಏನು ಸರ್ಜಾಪುರದಲ್ಲಿ ಗ್ರಾಮ ಪಂಚಾಯತಿ ಅವಿರೋಧವಾಗಿ ಆಯ್ಕೆ ಆಗಿದ್ದೀರಾ, ಎಲ್ಲ ಸದಸ್ಯರುಗಳು ಮೂವತ್ತು ಜನ ಸದಸ್ಯರುಗಳು ಏನಿದ್ದಾರೆ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಏನು ಗ್ರಾಮ ಪಂಚಾಯತಿನ ಒಂದು ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಏನು ನಮ್ಮ ಬಿ ಶಿವಣ್ಣನವರು ಕಾಂಗ್ರೆಸ್ ಪಕ್ಷದ ಶಾಸಕರು, ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಇವತ್ತು ಅವರ ಒಂದು ನೇತೃತ್ವದಲ್ಲಿ ನಮ್ಮ ಸರ್ಜಾಪುರ ಗ್ರಾಮವನ್ನು ಒಂದು ಮಾದರಿ ಗ್ರಾಮವಾಗಿ ಮಾಡಬೇಕಂತ ಆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನಮ್ಮ ಇನ್ನೂ ಏನು ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳಲ್ಲಿ ಏನು ಒಂದು ಎಲ್ಲ ಒಗ್ಗಟ್ಟಿನಿಂದ ಹೋಗ್ಬೇಕಂತ ಈ ಸಂದರ್ಭದಲ್ಲಿ ನಾನು ಕೋರ್ಕೊಳ್ತೇನೆ. ಅದೇ ರೀತಿ ಏನು ಈಗಾಗಲೇ ನಮ್ಮ ಸರ್ಜಾಪುರ ಅಭಿವೃದ್ಧಿ ಆಗ್ತಾಯಿದೆ, ಇನ್ನೂ ಒಂದು ಒಳ್ಳೆಯ ಉತ್ತಮವಾದಂಥ ಅಭಿವೃದ್ಧಿ ಆಗಬೇಕು. ಆ ಅಭಿವೃದ್ಧಿಗೆ ಎಲ್ಲರೂ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಜೊತೆಗೂಡಿಸ್ಕೊಂಡು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಹೋದರೆ ಒಂದು ಅಭಿವೃದ್ಧಿ ಪಥದತ್ತ ಈ ಸರ್ಜಾಪುರ ಸಾಗ್ತದೆ. ಒಂದು ಒಂದು ಮಾದರಿಯ ಪಂಚಾಯತಿಯನ್ನು ಈ ಸರ್ಜಾಪುರ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಏನು ಈ ದಿನ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡನೇ ಅವಧಿಗೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಂಥ ನಮ್ಮ ಮಮತಾ ಎಸ್ ಎಸ್ ಅವರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ನಮ್ಮ ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿರೋಂಥ ನಮ್ಮ ಓಂಶಕ್ತಿ ಮಂಜುನವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ಏನಂದರೆ ಈ ಥರ ಈ ದಿನ ನಾವು ಅಧ್ಯಕ್ಷರುಗಳು ಮತ್ತು ಇವರು ಅಧ್ಯಕ್ಷರು ಉಪಾಧ್ಯಕ್ಷರಾಗಬೇಕಂದ್ರೆ ಮುಖ್ಯ ಕಾರಣಕರ್ತರಾದಂಥ ನಮ್ಮ ಮಾಜಿ ಎಮ್ ಎಲ್ ಸಿ ಆದಂಥ ಸಿ ಮನೋಹರ್ ಸರ್ ಅವರು, ಹಾಗೆ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ಎಸ್ ವೈ ಸೊಮ್ಮೇನವರು ಸದಾಮಣ್ಣವರು ಮುಖ್ಯವಾಗಿ ಪಾತ್ರ ಅವ್ರದ್ದು. ಹಾಗೆ ವಿಶೇಷವಾಗಿ ನಮ್ಮ ಮಾರ್ಗದರ್ಶಕರಾದಂಥ ಬಿ ಶಿವಣ್ಣವರ ಮಾರ್ಗದರ್ಶನದಲ್ಲಿ ಈ ದಿನ ಏನು ನಾವು ಆಯ್ಕೆ ಮಾಡ್ಕೊಂಡಿದ್ದೇನೆ. ಈಗ ಇನ್ನೂ ಕೆಲವ್ರಿಗೆ ಆಯ್ಕೆ ಮಾಡಬೇಕಾಗ್ತದೆ. ಎಲ್ಲ ಒಂದು ನಮ್ಮ ಹಿರಿಯರು ಮಾರ್ಗದರ್ಶಿಗಳು ಮನೋಹರ್ ಸಾರು ಹಾಗೂ ನಮ್ಮ ಸದಾಮಣ್ಣವರು ಇಬ್ಬರು ಸೇರಿಕೊಂಡು ಎಲ್ಲರೂ ನಾವು ನಮಗೆ ಎಲ್ಲರಿಗೂ ಮಾಡಿಕೊಂಡು ಮುಂದೆ ಮುಂದೆ ತಳ್ತಾ ಇದ್ದಾರೆ. ಅವ್ರಿಗೆ ಕೋಟಿ ಕೋಟಿ ನಾವು ವಂದನೆಯನ್ನು ಹೇಳ್ತೀನಿ. ಯಾಕಂದರೆ ಅವರಿಂದನೇ ನಾವು ಎಲ್ಲ ಅಧ್ಯಕ್ಷರಾಗಬೇಕಂದ್ರೆ ಉಪಾಧ್ಯಕ್ಷರಾಗಬೇಕಂದ್ರೆ ಅವ್ರ ಮಾರ್ಗದರ್ಶನದಿಂದನೇ ನಾವು ಆಗ್ತಾಯಿದ್ದೀವಿ. ಅವ್ರಿಗೆ ಮೊದಲನೇದಾಗಿ ಸಲ್ಲಿಸ್ಬೇಕಾಗ್ತದೆ. ಹಾಗಾಗಿ ಗ್ರಾಮ ಪಂಚಾಯತಿಯಲ್ಲಿ ಎಮ್ ಎಲ್ ಎ ಅವರ ಅನುದಾನದಲ್ಲಿ ಇನ್ನೂ ಒಂದು ಸರ್ಜಾಪುರದಲ್ಲಿ ವಾರ್ಡ್ ವಾರ್ಡಿನಲ್ಲಿ ಒಂದು ಕೆಲಸ ಮಾಡಿ ಒಳ್ಳೆ ಊರಿಗೆ ಒಂದು ಕೀರ್ತಿ ತರಲಿ. ಇಬ್ಬರು ಇಬ್ಬರೂ ಒಂದು ಯಾವುದೇ ಒಂದು ಸಮ ಇದಿಲ್ದಿರೆ ಸಂಕೋಚ ಇಲ್ದಿರೆ ಶಾಸಕರ ಬಳಿ ಹೋಗಿ ಅನುದಾನ ತಂದು ಎಲ್ಲ ಗೌರವಾನ್ವಿತ ಸದಸ್ಯರನ್ನು ಒಮ್ಮತಕ್ಕೆ ತಗೊಂಡು ಮೈನು ಸದಸ್ಯರನ್ನ ಗಣನೆಗೆ ತಗೊಂಡು ಅವರ ಒಮ್ಮತವಾಗಿ ಮುನ್ನಡೆಸ್ಕೊಂಡು ಹೋಗ್ಬೇಕು. ಯಾಕಂದರೆ ಸದಸ್ಯರು ಒಂದು ಪ್ರತಿಯೊಂದು ಸಾಮಾನ್ಯ ಸಭೆಗೆ ಬರ್ಬೇಕಂದ್ರೆ ಸದಸ್ಯರು ಬರಲೇಬೇಕು, ಕೋರಮ್ ತಗೊಂಡು ಮಾಡಲೇಬೇಕಾಗ್ತದೆ. ಎಲ್ಲ ಸದಸ್ಯರನ್ನು ಒಂದುಗೂಡಿಸ್ಕೊಂಡು ಒಗ್ಗೂಡಿಸ್ಕೊಂಡು ಇವರಿಬ್ಬರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮತ್ತೊಮ್ಮೆ ಕಾಂಗ್ರೆಸ್ ಪಾರ್ಟಿಗೆ ಧನ್ಯವಾದಗಳು.
ಈ ಎರಡನೇ ಅವಧಿ ಚುನಾವಣೆಗೆ ಚುನಾವಣೆ ನಡೀತು. ಇವತ್ತು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ನಮ್ಮ ಆರನೇ ವಾರ್ಡಿನ ಸದಸ್ಯರು, ಇವಾಗ ಅಧ್ಯಕ್ಷರಾಗಿದ್ದಾರೆ ನಮ್ಮ ಮಮತಾ ಅವರು. ಅವ್ರಿಗೆ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನಮ್ಮ ಓಂ ಶಕ್ತಿ ಮಂಜು ಉಪಾಧ್ಯಕ್ಷರಾಗಿದ್ದಾರೆ, ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಪಂಚಾಯಿತಿಯಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿಕೊಂಡು ಊರಿನ ಜನತೆ ಅಭಿವೃದ್ಧಿಗೆ ಗಮನ ಕೊಡಲಿ ಅಂತ ಹೇಳ್ತಾ, ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ನಾಯಕರುಗಳು ಸಹಕಾರ ಕೊಟ್ಟು, ಮನೋಹರಣ್ಣವರಾಗ್ಬೋದು, ನಮ್ಮ ಎಮ್ ಎಲ್ ಎ ಸಾಹೇಬರು, ಸದ್ದಾಮ್ ಅವರು ಎಲ್ಲ ಸಹಕಾರದಿಂದ ಇವತ್ತು ನಮ್ಮ ಕಾಂಗ್ರೆಸ್ಸು ಪಂಚಾಯಿತಿಯ ಒಂದು ಚುಕ್ಕಾಣಿಯನ್ನು ಎರಡನೇ ಅವಧಿಗೆ ಹಿಡಿದಿದೆ. ಅದು ತುಂಬಾ ನಮಗೆ ಖುಷಿ ಆಗ್ತದೆ. ನಮ್ಮ ಎಲ್ಲ ಸದಸ್ಯರುಗಳು ನಮ್ಮ ಬೆಂಬಲನ ಕೊಟ್ಟು ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಜಯಗಳಿಸಿದ್ದಾರೆ. ವಿಶೇಷವಾಗಿ ನಮ್ಮ ಸದ್ದಾಮ್ ಅವರು ತುಂಬಾ ಇನಾಮ್ನೆಸ್ ಮಾಡೋದಕ್ಕೆ ಒಂದು ಶ್ರಮಪಟ್ಟು, ಹಾಗೆ ಶ್ರೀನಿವಾಸ್ ಮಾಜಿ ಅಧ್ಯಕ್ಷರು, ಸತೀಶು ಎಲ್ಲನೂ ಕೈ ಜೋಡಿಸಿ ಒಂದು ಈ ಒಂದು ಚುನಾವಣೆನ ಸಕ್ಸಸ್ ಮಾಡಿರೋದಕ್ಕೆ ನಮ್ಮ ಕಾಂಗ್ರೆಸ್ಗೆ ಒಂದು ಒಳ್ಳೆ ಇನ್ನೂ ಮುಂದಿನ ದಿನಗಳಲ್ಲಿ ಚುನಾವಣೆಗಳಲ್ಲಿ ಬ ಬಲ ಬಂದಿದೆ ಅಂತ ತಿಳ್ಕೊಳ್ತಾ, ಜನತೆಗೆ ಸರ್ಜಾಪುರದಲ್ಲಿ ಎಲ್ಲರಿಗೂ ಒಂದು ಏನೇ ಕುಂದುಕೊರತೆಗಳಿದ್ರೂ ಪಂಚಾಯಿತಿಗೆ ಬಂದು ತಿಳಿಸಿ ಹೊಸ ಅಧ್ಯಕ್ಷರು ಹೊಸ ಉಪಾಧ್ಯಕ್ಷರ ಕೈಯಲ್ಲಿ ಕೆಲಸನ ಮಾಡಿಸ್ಕೊಳ್ಬೇಕನ್ನೋದಾಗಿ ಜನಗಳಿಗೂ ಒಂದು ಮನವಿ ಮಾಡ್ತಾ ಇಬ್ಬರಿಗೂ ಹೊಸ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಧನ್ಯವಾದ ಹೇಳ್ತಾ.
ಸರ್ಜಾಪುರದ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾದಂಥ ಮಮತಾ ಅವರು ಹಾಗೂ ನಮ್ಮ ಓಂ ಶಕ್ತಿ ಮಂಜುನಾಥರವರು ಅವಿರೋಧವಾದ ಆಯ್ಕೆಯನ್ನು ಈ ಬಾರಿ ಭಾಳ ಹೆಚ್ಚಿನ ರೀತಿಯಲ್ಲಿ ಜಯಗಳಿಸಿದ್ದಾರೆ. ಅವರಿಗೆ ನಮ್ಮ ಸರ್ಜಾಪುರದ ಗ್ರಾಮ ಪಂಚಾಯತಿ ವತಿಯಿಂದ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ, ಹಾಗೂ ಅವರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸದಾ ಸರ್ಜಾಪುರದ ಅಭಿವೃದ್ಧಿ ಬಗ್ಗೆ ಗಮನ ಹರಿಸಲಿ ಅಂತ ಅಂತ ಹೇಳ್ತಾ ತಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅವಿದ ಅವಿರೋಧವಾಗಿ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ ಮಮತಾ ಅವರು, ಉಪಾಧ್ಯಕ್ಷರಾಗಿ ಓಂ ಶಕ್ತಿ ಮಂಜು ಅವರು ಆಯ್ಕೆಯಾಗಿದ್ದಾರೆ. ಇದಕ್ಕೆ ಸಹಕಾರ ಕೊಟ್ಟಂಥ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೆ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇದಕ್ಕೆ ಕಾರಣಭೂತರಾಗಿರ್ತಕ್ಕಂತಹ ನಮ್ಮ ಕಾಂಗ್ರೆಸ್ನ ನಾಯಕರು ಆಗಿರ್ತಕ್ಕಂತಹ ಜನಪ್ರಿಯ ಶಾಸಕರು ಶಿವಣ್ಣವರು ಹಾಗೂ ನಮ್ಮ ಎಮ್ ಎಲ್ ಸಿಗಳಾಗಿರ್ತಕ್ಕಂಥ ಸಿ ಆರ್ ಮನೋಹರ್ ಅವರು ಹಾಗೂ ನಮ್ಮೆಲ್ಲರ ಹಿತೈಷಿಗಳು, ನಮ್ಮೆಲ್ಲರ ಬೆನ್ನೆಲುಬಾಗಿರ್ತಕ್ಕಂತಹ ಸದಾಮಣ್ಣವರು ಹಾಗೂ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂತಹ ಸೀನಣ್ಣವರು, ಬುಡ್ಗಪ್ಪನವರು, ಕೇಬಲ್ ವೆಂಕಟೇಶಣ್ಣವರು, ಜಗದೀಶ್ ಬಾಬು ಅವರು, ನಮ್ಮ ಮತ್ತೊಬ್ಬ ಡೆವಿನಮಿಕ್ ಸದಸ್ಯರಾಗಿರ್ತಕ್ಕಂಥ ನವೀನ್ ಅಣ್ಣವರು, ನಮ್ಮ ಮಂಜು ಸರ್ಜಾ ಅವರು ಎಲ್ಲರ ಸಹಕಾರದಿಂದ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಅವರು ಮುಂದಿನ ದಿನಗಳಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಊರಿನ ಅಭಿವೃದ್ಧಿಗೆ ಎಲ್ಲ ಸದಸ್ಯರನ್ನು ಒಳಗೊಂಡು ಅವರು ಈ ಊರಿನ ಅಭಿವೃದ್ಧಿ ಮಾಡಲಿಕ್ಕೆ ಶ್ರಮವನ್ನು ವಹಿಸ್ತಾರೆ. ಅವರೆಲ್ಲರಿಗೂ ನಾವೆಲ್ಲರೂ ಸಹಕಾರ ಕೊಡ್ತೀವಿ. ಅದೇ ರೀತಿ ವಿಶೇಷವಾಗಿ ನಮ್ಮ ಟೌನ್ನ ಅಧ್ಯಕ್ಷರು ಮಂಜೇಗೌಡರು ಭಾಳಷ್ಟು ಶ್ರಮ ಪಟ್ಟು ಸುಮಾರು ನಾಲ್ಕೈದು ದಿನಗಳಿಂದ ಈ ಒಂದು ಕಾರ್ಯವನ್ನು ಸಹ ಯಶಸ್ವಿಗೊಳಿಸಲಿಕ್ಕೆ ತುಂಬ ಶ್ರಮ ಪಟ್ಟಿದ್ದಾರೆ. ಅವ್ರಿಗೂ ಸಹ ನಾವು ನಮ್ಮ ಗ್ರಾಮ ಪಂಚಾಯತ್ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಸರ್ಜಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನವನ್ನು ಇವತ್ತು ಎರಡನೇ ಬಾರಿ ಎಲೆಕ್ಷನ್ ನಡೀತು. ಆ ಎಲೆಕ್ಷನ್ನಲ್ಲಿ ಇವತ್ತು ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಯುತ ಎಸ್ ಎಸ್ ಮಮತಾರವರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಮ ಓಂಶಕ್ತಿ ಮಂಜುನಾಥ್ರವ್ರನ್ನ ಅವಿರುದ್ಧವಾಗಿ ಆಯ್ಕೆಯನ್ನು ನಾವು ಎಲ್ಲ ಸದಸ್ಯರು ಇಪ್ಪತ್ತೆರಡು ಜನ ಸದಸ್ಯರು ಸೇರಿ ಅವಿರೋಧವಾಗಿ ಆಯ್ಕೆಯನ್ನು ಅವ್ರನ್ನ ಮಾಡಿದ್ದೀರಿ. ಅವರು ಎಲ್ಲ ಸದಸ್ಯರುಗಳನ್ನ ಎಲ್ಲ ಸದಸ್ಯರನ್ನು ಸೇರಿಸ್ಕೊಂಡು ಒಟ್ಟುಗೂಡಿಸ್ಕೊಂಡು ಪಂಚಾಯತಿನ ಊರನ್ನ ಅಭಿವೃದ್ಧಿ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಹೋಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಮತ್ತೊಮ್ಮೆ ಅವ್ರಿಗೆ ಶುಭಾಶಯಗಳನ್ನು ಕೋರ್ತೇನೆ. ಅವರು ಎಲ್ಲ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು ಆಗಿರ್ಬೋದು, ಎಲ್ಲರೂ ನಮ್ಮ ಶಾಸಕರ ಶಾಸಕರ ಗಮನಕ್ಕೆ ಹೋಗಿ ಅವರ ಅನುದಾನಗಳನ್ನ ತಗೊಬಂದು ನಮ್ಮ ಸರ್ಜಾಪುರನ ಅಭಿವೃದ್ಧಿ ಮಾಡಬೇಕು. ಎಲ್ಲರೂ ಸೇರಿ ಎಲ್ಲ ಸದಸ್ಯರು ಸರ್ವ ಸದಸ್ಯರನ್ನ ಜೊತೆಯಲ್ಲಿ ಹಾಕ್ಕೊಂಡು ಆ ನಮ್ಮ ಸರ್ಜಾಪುರನ ಅಭಿವೃದ್ಧಿ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನ ಕೋರ್ತೇನೆ. ಇಲ್ಲ, ನಮ್ಮ ಹೈಕಮಾಂಡ್ ನಾವು ಏನು ತೀರ್ಮಾನ ತಗೋದ್ರೆ ಅದಕ್ಕೆ ನಾವು ಬದ್ಧವಾಗಿರ್ತೀರಿ. ಅವರು ಹೈಕಮಾಂಡ್ ಈ ಬಾರಿ ಅವ್ರನ್ನ ಮಂಜುನಾಥ್ ಅವ್ರನ್ನ ಉಪಾಧ್ಯಕ್ಷರು ಮಾಡಿದ್ದಾರೆ, ಮಮತಾ ಅವ್ರನ್ನ ಅಧ್ಯಕ್ಷರು ಮಾಡಿದ್ದಾರೆ. ಅವ್ರು ಮತ್ತೊಮ್ಮೆ ನಮ್ಗೆ ಅವಕಾಶ ಸಿಗ್ಬೋದು, ನಾವು ಕಾಯ್ತೀರಿ. ಅದಕ್ಕೆ ಏನು ತೊಂದರೆ ಏನಿಲ್ಲ, ಸಿಗುತ್ತೆ, ನಾವು ಕಾಯ್ತೀರಿ.
ಗ್ರಾಮ ಪಂಚಾಯತಿನಲ್ಲಿ ಎರಡನೇ ಅವಧಿಗೆ ಅಧ್ಯಕ್ಷರು ಉಪಾಧ್ಯಕ್ಷರದು ಸ್ಥಾನ ತೆರವಾಗಿತ್ತು, ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ತೆರವಾಗಿತ್ತು. ಅದಕ್ಕೆ ನಮ್ಮ ಕಡೆಯಿಂದ ಮಮತಾ ಮೇಡಮ್ ಅವರು ಮತ್ತು ಓಂ ಶಕ್ತಿ ಮಂಜುನಾಥ್ ಅವರು ಇವರ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ನಾಮಪತ್ರ ಸಲ್ಲಿಸಿದ್ರು. ಮತ್ತು ಬೇರೆ ಪಕ್ಷದವರು ಯಾರು ಅಲ್ಲಿ ನಾಮಿನೇಷನ್ ಹಾಕದೇ ಇರೋದ್ರಿಂದ ನಾವು ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ. ಮತ್ತು ಇವಾಗ ನಮಗೆ ಬೆಂಬಲ ಬಂದು ಇಪ್ಪತ್ತೆರಡು ಆಗಿದೆ. ಮುಂದಿನ ದಿನದಲ್ಲಿ ಇನ್ನೂ ಜಾಸ್ತಿ ಬೆಂಬಲ ಸಿಗುತ್ತೆ. ನೆಕ್ಸ್ಟು ಅವರು ಹಾಕೋದಿಲ್ಲ, ಇದೇ ಥರ ಅವರು ಎರಡು ಸಲದಿಂದನೂ ಆಗ್ತಾ ಇಲ್ಲ, ಮುಂದೆನೂ ಹೀಗೆ ಇರುತ್ತೆ.
ನೀವು ಎಲ್ಲಾರು ಎಲ್ಲ ಒಟ್ಟಿಗೆ ಹೋದ್ರೆ ಎಲ್ಲರೂ ಹಾಕಲ್ಲ, ಎಲ್ಲ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ರಿ.
ಎಲ್ಲ ಇದು ನಮ್ಮ ಸದಸ್ಯರೆಲ್ಲ ಒಗ್ಗಟ್ಟಿನಿಂದ ಇದೆಲ್ಲ ಆಗ್ತಾ ಇರೋದು. ಎಲ್ಲ ಸದಸ್ಯರು ಒಗ್ಗಟ್ಟಾಗಿ ಎಲ್ಲರೂ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ನೂತನವಾಗಿ ಆಯ್ಕೆ ಆಗಿರುವಂಥ ನಮ್ಮ ಮಮತಾ ಮೇಡಮ್ಗೆ ಮತ್ತು ನಾನು ಓಂ ಶಕ್ತಿ ಶ್ರೀನಿವಾಸ್ ಅವ್ರಿಗೆ, ಓಂ ಮಂಜು ಅವ್ರಿಗೆ ಇಬ್ಬರಿಗೂ ತುಂಬ ಹೃದಯದಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಮಂಜು.
ಅವ್ರಿಗೆ ಅಭಿನಂದನೆಗಳನ್ನ ಕೋರ್ತಾ ಇದ್ದೀನಿ. ಮತ್ತು ಇವರಿಬ್ಬರು ಚೆನ್ನಾಗಿ ಎಲ್ಲ ಸದಸ್ಯರಿಗೂ ಜೊತೆ ತಗೊಂಡು ಎಲ್ಲ ಊರಿನ ಅಭಿವೃದ್ಧಿಗೆ ಯಾರು ಗೊಂದಲ ಮಾಡ್ಕೊಂಡಿರಾ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಮರ್ಯಾದೆ ಇರುತ್ತೆ. ಪ್ರತಿಯೊಂದು ಸದಸ್ಯರಿಗೂ ಆ ವಾರ್ಡ್ನಲ್ಲಿ ಅದೇ ಸ್ಥಾನಮಾನ ಇರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಒಗ್ಗಟ್ಟಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ಎಲ್ಲರೂ ಸೇರಿ ಊರಿಗೆ ಉದ್ಧಾರ ಮಾಡಿಕೊಂಡು ಒಳ್ಳೆ ಕೆಲಸ ಮಾಡಿಕೊಂಡು ಮಾದರಿಯಿಂದ ಮಾದರಿ ಪಂಚಾಯತಿಯನ್ನಾಗಿ ಇರೋ ಇವಾಗ ಒಂದೂವರೆ ವರ್ಷ ಇದೆ, ಅದನ್ನು ಯಾವ ಥರ ಉಪಯೋಗಿಸ್ಬೇಕು ಅನ್ನೋದನ್ನು ಟೈಮ್ ಹೋಗ್ತಾ ಇರುತ್ತೆ, ಕಾಲ ಹೋದರೆ ಮತ್ತೆ ಬರೋದಿಲ್ಲ. ಅದು ಕಾಲಾವಕಾಶ ಏನಿದೆ ಅದನ್ನು ಚೆನ್ನಾಗಿ ಇವರೆಲ್ಲ ಯೂಸ್ ಮಾಡ್ಕೋಬೇಕು, ಯುಟಿಲೈಸ್ ಮಾಡ್ಕೋಬೇಕು ಅಂತ ಹೇಳ್ತಾ ನಾನು ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರುಗಳು, ನಮ್ಮ ಎಮ್ ಎಲ್ ಎ ಸಾಹೇಬರು, ನಮ್ಮ ಎಮ್ ಎಲ್ ಸಿ ಸಾಹೇಬರು, ನಮ್ಮ ಸದಾಮಣ್ಣ ಅವರು, ನಮ್ಮ ಟೌನ್ ಅಧ್ಯಕ್ಷರು ಎಲ್ಲರೂ ಇದಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಯಾರ್ಯಾರು ಈ ಚುನಾವಣೆಗಳಿಗೆ ಕಷ್ಟಪಟ್ಟು ಅವ್ರದ್ದೇ ಶ್ರಮ ಇದು, ಅವ್ರ ಶ್ರಮದಿಂದನೇ ಇಷ್ಟು ಚೆನ್ನಾಗಿ ರಿಸಲ್ಟ್ ಬರ್ತಾ ಇರೋದು, ಅವಿರೋಧವಾಗಿ ಆಯ್ಕೆ ಆಗ್ತಾ ಇರೋದು. ಸೊ ಅವ್ರಿಗೆ ನಾನು ನಮ್ಮ ಪಕ್ಷದ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ನೂತನವಾಗಿ ಆಯ್ಕೆಯಾಗಿರುವ ನಮ್ಮ ಮಮತಾಮ್ಮನವರು ಚೇರ್ಮನ್ನು ಮತ್ತು ಉಪಾಧ್ಯಕ್ಷರಾಗಿರುವ ಮಂಜುನಾಥ್ ಅವರಿಗೆ ಧನ್ಯವಾದಗಳು ಮೊದಲು. ಯಾಕಂದರೆ ಇವರು ಯುನಾನಿಮಸ್ ಆಗಬೇಕಂದ್ರೆ ತುಂಬಾ ಶ್ರಮ ಪಟ್ಟಿರ್ತಾರೆ. ಎಲ್ಲ ಸದಸ್ಯರು ಒಮ್ಮತ ಮೂಡಿಸಿ ಇವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ತುಂಬ ಸದಸ್ಯರಿಗೆಲ್ಲ ಧನ್ಯವಾದಗಳು. ಆಮೇಲೆ ಇದಕ್ಕೆಲ್ಲ ಶ್ರಮಪಟ್ಟ ಸಿ ಆರ್ ಮನೋಹರು, ನಮ್ಮ ಶಾಸಕರು ಎಮ್ ಎಲ್ ಎ ಅವರು, ನಮ್ಮ ಸದಾಮ್ ಅವರು ಮತ್ತು ಮಾಜಿ ಅಧ್ಯಕ್ಷರುಗಳೆಲ್ಲ ಶ್ರಮ ಪಟ್ಟಿದ್ದಾರೆ. ಅವ್ರಿಗೂ ನಾನು ತುಂಬ ಹೃದಯ ಸದಸ್ಯ ಇದು ಒಪ್ಕೊಂಡು ಈ ಟೌನ್ ಕಾಂಗ್ರೆಸ್ ಪರವಾಗಿ ನಾನು ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.